ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ, ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ.
ಚಪ್ಪಲ್ ಕೆಳಗಡೆ ಬಿಡಿ ಅಮ್ಮ, ಕೆಳಗಡೆ ಚಪ್ಪಲ್.
ಮಾನ್ಯ ಬಂಧುಗಳೇ, ಇವತ್ತೇನು ಬಸವ ಜಯಂತಿಯನ್ನ ನಾವು ಆಚರಣೆ ಮಾಡ್ತಿದೀವಿ. ಏನು ವಿಶ್ವಗುರು ಕ್ರಾಂತಿಕಾರಿ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಅಸ್ಪೃಶ್ಯರ ಪರವಾಗಿ, ದೌರ್ಜನ್ಯಕ್ಕೆ ಒಳಗಾದವರ ಪರವಾಗಿ, ಮಹಿಳೆಯರ ಪರವಾಗಿ ಸಮಾನತೆಯನ್ನು ಸಾರಿದಂತಹ ಏಕೈಕ ಪುರುಷರಾಗಿದ್ದರು. ತದನಂತರವಾಗಿ ನಾವು ಹತ್ತೊಂಬತ್ತು ಶತಮಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡಿದ್ವಿ. ಇಂಥ ವಿಶ್ವಗುರು ಬಸವಣ್ಣನವ್ರನ್ನ ಪ್ರತಿ ಸಮುದಾಯವನ್ನು ನೆನೆಸ್ಕೋಬೇಕು. ಕೇವಲ ಒಂದು ಸಮುದಾಯಕ್ಕೆ ಬಸವಣ್ಣವರು ಸೀಮಿತವಾಗಿರಲಿಲ್ಲ, ಬಹಳಷ್ಟು ಎಲ್ಲಾ ಸಮುದಾಯದವ್ರಿಗೆ ಇವರು ಸೀಮಿತವಾಗಿದ್ರು. ಕಾಯಕವೇ ಕೈಲಾಸ ಅಂತೇಳಿ ಶೋಷಿತ ವರ್ಗಕ್ಕೆ ಯಾರು ಶೋಷಿತರನ್ನ ಕಲ್ ಅನುಭವ ಮಂಟಪದಲ್ಲಿ ತಂದು ಅವರನ್ನ ಗುರುತಿಸಿ ಸಮಾಜದಲ್ಲಿ ಅವರ ಏಕತೆಯನ್ನ, ಸಾಮಾಜಿಕ ಜೀವನ ಮಟ್ಟವನ್ನ ಸುಧಾರಿಸಿಕೊಟ್ಟಂತವರು ಬಸವಣ್ಣನವರು. ಈ ತತ್ವ ಹಾದಿಯಲ್ಲಿ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಬಸವಣ್ಣನವರ ಕಲ್ಯಾಣ ಕರ್ನಾಟಕವನ್ನ ಅನುಭವ ಮಂಟಪದ ರೀತಿ ಯಾವುದೇ ತಾರತಮ್ಯ ಮಾಡದೆ, ಜಾತಿ ಧರ್ಮ ಎನ್ನದೆ ಎಲ್ಲವನ್ನೂ ನನ್ನವರು ಅಂತ ಗುರುತಿಸಿಕೊಂಡು ಮಾಡುವ ಏಕೈಕ ನಿಟ್ಟಿನಲ್ಲಿ ಹೋಗ್ತಾ ಇರುವಂತ ಕರ್ನಾಟಕ ರಾಷ್ಟ್ರೀಯ ಸಮಿತಿಯ ಪಕ್ಷದಿಂದ ಇವತ್ತು ನಾವು ಬಸವಣ್ಣನವರಿಗೆ ನಾವು ಪುಷ್ಪಮಾಲೆ ಹಚ್ಚು ಮುಖಾಂತರ ಮಾಡಿದ್ದೇವೆ. ಎಲ್ಲಾರ್ಗೂ ನಾವು ಬಂಧುಗಳಿಗೆ ಹೇಳ್ಬೇಕು ಅಷ್ಟೇ, ಯಾವುದೇ ಜಾತಿ ಧರ್ಮ ಮತ್ತೊಂದನ್ನ ಬಿಟ್ಟು ಅಸ್ಪೃಶ್ಯತೆ, ದೌರ್ಜನ್ಯ, ದಬ್ಬಾಳಿಕೆಯನ್ನು ಮಾಡದೆ ಎಲ್ಲವರೂ ನಮ್ಮವರು ಸಮಾನವಾಗಿ ಕಾಣ್ತಾ ಏನು ಬಸವಣ್ಣನವರ ಹಾದಿಯಲ್ಲಿ ನಡೆಯೋಣ ಅಂತೇಳಿ ಈ ಮೂಲಕ ನಾನು ಕೇಳ್ಬೋದು.
ಇನ್ನು ಉಳಿದವರೆಲ್ಲ ಆಮೇಲೆ ಹಾಕೋರಿ ನಡ್ರಿ ಅವ್ರೆ, ಟೈಮ್ ಆಗಿದೆ. ಇನ್ನು ಉಳಿದವರೆಲ್ಲ
ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಬಸವಣ್ಣನವರ ಪ್ರಬುದ್ಧ ಕರ್ನಾಟಕ.
ಇನ್ನೆಲ್ಲ ಉಳಿದವ್ರ ಆಮೇಲೆ ಹಾಕೋರಿ ನಡ್ರಿ ಅವ್ರೆ.